Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ಹೆಮ್ಮೆಯ ತುಮ್ಕೋಸ್ ಸಂಸ್ಥೆಯ ಚುನಾವಣೆಯು ಫೆಬ್ರವರಿ 9ಕ್ಕೆ ನಡೆಯಲಿದ್ದು, ಎರಡೂ ಬಣಗಳ ವತಿಯಿಂದ ಅಬ್ಬರದ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಶುಕ್ರವಾರ ತುಮ್ಕೋಸ್ನ ಅಧ್ಯಕ್ಷ ಆರ್. ಎಂ. ರವಿ ನೇತೃತ್ವದ ತಂಡ ಚನ್ನಗಿರಿ ಪಟ್ಟಣದಲ್ಲಿ ಅಬ್ಬರದ ಪ್ರಚಾರವನ್ನು ಕೈಗೊಂಡಿದ್ದು, ತುಮ್ಕೋಸ್ನ ಸಾಧನೆಗಳು ಮತ್ತು ತುಮ್ಕೋಸ್ಗೆ ಸಾಧನೆಯ ಕುರಿತು ಆಗಿದ್ದಂತಹ ತೊಡಕುಗಳ ಬಗ್ಗೆ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡಿದರು. ಹಾಗೆ ಈ ಬಾರಿ ಮತ್ತೆ ತಮ್ಮ ತಂಡವನ್ನು ಗೆಲ್ಲಿಸುವಂತೆ ತುಮ್ಕೋಸ್ನ ಷೇರುದಾರ ಸದಸ್ಯರಲ್ಲಿ ಮನವಿ ಮಾಡಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮೊರೆ ಹೋಗಿ ಅವ್ರ ಹತ್ರ ಕೇಳಿದ್ವಿ, ಅವರು ಸಲಹೆ ಕೊಟ್ಟರು, ನಿಮ್ಮ ತಾಲೂಕಿನ ಒಂದು ಮಾಡಬೇಕು ಅನ್ನೋದಾದರೆ ನೀವೊಂದು ಕೆಲಸ ಮಾಡಿರಿ, ಬೈಲಾ ತಿದ್ದುಪಡಿ ಮಾಡಿರಿ ಅವ್ರು ಹೇಳ್ದಂಗೆ. ಅದರಲ್ಲಿ ಏನಾಗುತ್ತೆ ಅಂದರೆ ಎ ಕ್ಲಾಸ್ ಬಿ ಕ್ಲಾಸ್ ಅಂತ ಮೆಂಬರ್ ಮಾಡಿರಿ. ಎ ಕ್ಲಾಸ್ ಅಂದರೆ ಚನ್ನಗಿರಿ ತಾಲೂಕಿನ ಸದಸ್ಯರು, ಬಿ ಕ್ಲಾಸ್ ಅಂದರೆ ಬೇರೆ ತಾಲೂಕಿನ ಸದಸ್ಯರು. ಎ ಕ್ಲಾಸಲ್ಲಿ ಚನ್ನಗಿರಿ ತಾಲೂಕಿನ ಸದಸ್ಯರಿಗೆ ಎಲ್ಲ ಸೌಲಭ್ಯಗಳ ಜೊತೆಗೆ ಮತದಾನದ ಹಕ್ಕು ಮತ್ತು ಅಭ್ಯರ್ಥಿಯಾಗುವ ಹಕ್ಕು ಇರುತ್ತದೆ. ಬಿ ಕ್ಲಾಸ್ ಅಂದರೆ ಎಲ್ಲ ಸವಲತ್ತಿನ ಜೊತೆಗೆ ಚನ್ನಗಿರಿ ತಾಲೂಕಿನದ್ದು ಅವರಿಗೆಲ್ಲ ಸವಲತ್ತು ಇರುತ್ತದೆ, ಆದರೆ ಮತದಾನದ ಹಕ್ಕು ಮತ್ತು ಅಭ್ಯರ್ಥಿ ಆಗುವ ಹಕ್ಕು ಇರುವುದಿಲ್ಲ ಅಂತ ಮಾಡಿಸಿದ್ವಿ. ಪಾಸ್ ಆಯಿತು, ನಿಮ್ಮ ಅಧಿಕಾರ ನಿಮ್ಮಲ್ಲೇ ಉಳೀತು. ಆದರೆ ಇದಕ್ಕೆ ಏನು ಮಾಡಿದ್ರು ಗೊತ್ತಾ? ಕೋರ್ಟಿಗೆ ಹೋದರು, ಹೈಕೋರ್ಟಿಗೆ. ಹೈಕೋರ್ಟ್ ಲಾಯರಿಗೂ ಈ ಕಡೆಯಿಂದಲೇ ದುಡ್ಡು ತುಂಬಿದ್ರು, ಹೊರ ತಾಲೂಕ್ನವ್ರು ಕಳಿಸಿದ್ರು, ದುಡ್ಡು ತುಂಬಿದವ್ರು ಈ ತಾಲೂಕ್ನವರು. ಇದನ್ನ ಮಾಡಿ ಸ್ಟೇ ಕೊಡಲಿಲ್ಲ ಹೈಕೋರ್ಟು, ವಿವರಣೆ ಕೇಳ್ತು. ಮತ್ತೆ ನಾವು ಬಂದು ಹೇಳಿದ್ವಿ ಅವ್ರ ಹತ್ರ, ನಮ್ಮ ಲೀಗಲ್ ಸೆಲ್ ಹತ್ರ. ಅವ್ರು ಹೇಳಿದ್ರು, ಈ ಬೈಲಾ ತಿದ್ದುಪಡಿ ಆಗಿದೆ, ಆರಾಮಾಗಿರ್ರಿ, ಇದನ್ನ ಮತ್ತೇನಾದ್ರು ಇಂಪ್ಲಿಮೆಂಟ್ ಮಾಡಕ್ಕೆ ಹೋದ್ರೆ ಮತ್ತೆ ಕೋರ್ಟಿಗೆ ಹೋಗಿ ಏನೇನೋ ಮಾಡಕ್ಕೆ ಹೋಗ್ತಾರೆ, ಸದ್ಯ ನಿಮ್ಮಲ್ಲಿರೋ ಒಂದು ಅಧಿಕಾರನ ಉಪಯೋಗಿಸ್ರಿ. ಆರ್ಥಿಕ ದೃಷ್ಟಿಯಿಂದ ನಾವು ಔಟ್ ಆಫ್ ತಾಲೂಕಿನವ್ರನ್ನ ಸದಸ್ಯರನ್ನ ಮಾಡ್ಕೊಳಕ್ ಆಗ್ತಿಲ್ಲ ಅಂತ ಹೇಳಿ ಮೆಂಬರ್ಶಿಪ್ನ ನೀವು ನಿಲ್ಲಿಸ್ಬಿಡ್ರಿ ಅಂದರು. 2020ರಿಂದ ಮೆಂಬರ್ಶಿಪ್ ನಿಲ್ಲಿಸಿದ್ದೀವಿ. ಅವಾಗ ಏನಿತ್ತೋ ಅಷ್ಟೇ ಮೆಂಬರ್ ಇದ್ದಾರೆ, ಇನ್ನೂ ಕಡಿಮೆ ಆಗಿದ್ದಾರೆ. ಜೊತೆಗೆ ಎರಡು ಜನರಲ್ ಬಾಡಿಗೆ ಬಂದರೆ ವೋಟಿಂಗ್ ಇರೋದು ಅನ್ನೋದ್ರಿಂದ ನಮ್ಮಲ್ಲೂ 5,000 ಜನ ಇಲ್ಲ, ಅಲ್ಲೂ ಸಹಿತ ಅವರ ಸಂಖ್ಯೆ 1800 900ರಿಂದ 574ಕ್ಕೆ ಬಂದಿದೆ. ಆದರೂ ಸಹಿತ ಅವರಿಗೆ ನಾವು ಯಾವುದೇ ಮೋಸ ಮಾಡಿಲ್ಲ. ಅವರಿಗೂ ಏನಿದಾರೋ ಅವರಿಗೆಲ್ಲ ವ್ಯವಸ್ಥೆಗಳನ್ನು ಇದೆ, ನಮಗೆ ತೆಗೆಯೋ ಅಧಿಕಾರ ಇಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಆಗ ಅನಾಹುತವನ್ನು ತಪ್ಪಿಸಿ ನಿಮ್ಮ ಕೈಗಿಟ್ಟಿದ್ದೀವಿ. ಇಲ್ಲಿಗೆ ಮುಗೀತು ಅನ್ಕೋಬೇಡ್ರಿ. ನಮ್ಮ ವಿರೋಧಿ ಪಾಳೆಯದವರು ಹೊರಗಡೆ ಎಲ್ಲ ಏನು ಪ್ರಚಾರ ಮಾಡ್ಕೊಂಬರ್ತಿದ್ದಾರೆ ಅಂದರೆ, ಆ ರವಿ ಬಂದು ನಿಮ್ಮ ವೋಟಿಂಗ್ ಪವರ್ ತೆಗೆದ, ನಿಮ್ಮ ಮೆಂಬರ್ಶಿಪ್ ತೆಗೆದ, ನಾವು ಬಂದ ಮೇಲೆ ನಿಮ್ಮೆಲ್ಲರಿಗೂ ಮತ್ತೆ ವೋಟಿಂಗ್ ಪವರ್ ಕೊಡ್ತೀವಿ, ಮತ್ತೆ ಮೆಂಬರ್ಶಿಪ್ ಕೊಡ್ತೀವಿ ಅಂತ ಅಲ್ಲಿ ಹೇಳಿ ನಮಗೆ ಎಲ್ಲರೂ ವೋಟ್ ಹಾಕಬೇಕು ಅಂತ ಮನವಿ ಮಾಡ್ತಾ ಇದ್ದಾರೆ.
ಜೊತೆಗೆ ಇಲ್ಲಿ ಬಂದು ಹೇಳ್ತಾರೆ ಅಂದರೆ, ಅವರು ನಿಮ್ಮರಲ್ಲೇನಪ್ಪ ಅಡಿಕೆ ಬೆಳೆಗಾರರು, ನಿಮ್ಮ ನೆಂಟ್ರೆ, ಏನಾಗುತ್ತೆ ಕೊಟ್ಬಿಡೋಣ. ಆಮೇಲೆ ಎಂತೆಂಥ ಒಂದೊಂದು ಪ್ರಖರವಾದ ಪ್ರಚಂಡವಾದ ಐಡಿಯಾ ಉಪಯೋಗಿಸ್ತಾರೆ ಅಂದರೆ, ಈಗ ನಾವು 13,000 ಜನ ಇದ್ದೀವಿ ನಮ್ಮ ತಾಲೂಕಿನವರು, ಹೊರಗಿನ ತಾಲೂಕಿನವ್ರು ಸೇರಿದ್ರೆ 15,000 ಹತ್ರ ಆಗ್ತೀವಿ. ಈಗ ನಮ್ಮ ಲಾಭಾಂಶ 12 ಕೋಟಿ ಬರ್ತಾ ಇದೆ. ಅವರು ಒಂದು 7-8 ಸಾವಿರ 9,000 ಜನ ಬಂದ್ಬಿಟ್ರೆ ಅಲ್ಲಿಗೆ ನಮ್ ಡಬಲ್ ಆಗ್ಬಿಡ್ತದೆ, ನಮ್ದು 24-25 ಕೋಟಿ ಲಾಭ ಬಂದ್ಬಿಡುತ್ತೆ. ಇದು ಒಂಥರ ನಿಮಗೆ ತಾಳೆ ಹೌದಲ್ವ? ಇಲ್ಲಿ ಡಬಲ್ ಅಂತ ಮಾಡ್ಕೊಂತ ಹೋಗ್ತೀರಿ. ಡಬಲ್ ಮಾಡಕ್ ನಮಗೆ ದುಡ್ಡು ಎಷ್ಟು ಬೇಕು ಅಂತ ನೋಡಿಲ್ಲ, 300-400 ಕೋಟಿ ಬೇಕು. ನಾವು 4 ವರ್ಷದಿಂದ ನಿಮಗೆ ಹೇಳಿದ್ವಿ, 156 ಕೋಟಿ ನಮ್ಗೆ ಜಾಸ್ತಿ ಆಗಿದೆ ದುಡಿಯೋ ಬಂಡವಾಳ ಅಂತ 4 ವರ್ಷಕ್ಕೆ. ಇಲ್ಲಿ ಒಂದೇ ವರ್ಷದಲ್ಲಿ 2 ವರ್ಷದಲ್ಲಿ 300-400 ಕೋಟಿ ರೂಪಾಯಿ ಬೇಕು. ಅವರು 10,000 12,000 ಜನಕ್ಕೆ ಬಂದಾಗ ಅಂದರೆ ಏನು ಕತೆ ಆಗಲ್ಲ. ನಾವು ಏನೇ ಪ್ರೀ ಕ್ಲಾಸ್ ಮಾಡಿದ್ರು ಆರ್ಥಿಕ ಸ್ಥಿತಿಗತಿ ನೋಡ್ಕೊಂಡು ನೋಡ್ಕೊಂಡೆ ತಗೋಬೇಕು ಹೊರತು ಏಕಾಏಕಿ ತಗೊಳಂಗಿಲ್ಲ. ಈ ರೀತಿ ಆದಾಗ ನಮ್ಮ ಸಂಸ್ಥೆ ಉಳಿಯುತ್ತೆ, ಇಲ್ಲ ಅಂದ್ರೆ ಉಳಿಯಲ್ಲ. ನಾವು ಉಳಿಸ್ಕೊಟ್ಟಿದ್ದೀವಿ ಎರಡನೇ ಸರಿ, ನೀವು ಮುಂದೆ ನಿರ್ಧಾರ ಮಾಡಬೇಕು. ಈಗ ಚುನಾವಣೆ ನಡೀತಿರೋದು ನೀವು ಅನ್ಕೊಂಡಂಗೆ ರವಿ ಟೀಮು ಮತ್ತೆ ವಿರುದ್ಧ ಟೀಮಿಗೆ ಅಲ್ಲ, ಸತ್ಯವಾಗ್ಲೂ ಅಲ್ಲ. ನಿಮ್ಮ ಅಸ್ತಿತ್ವದ ಬೇರೆ ಕಡೆಗೆ ಹೋಗೋದು, ನೀವು ಉಳಿಸ್ಕೊಳ್ತಿರೋ ಅನ್ನೋದ್ರ ಮೇಲೆ ಚುನಾವಣೆ ನಡೀತಿರೋದು. ನಿಮ್ಮ ಅಸ್ತಿತ್ವಕ್ಕೆ ಯಾರು ಹೋರಾಟ ಮಾಡ್ತಾರೋ ಆ ಟೀಮ್ ಬಂದರೆ ನಿಮ್ಮ ಅಸ್ತಿತ್ವ ಉಳಿಯುತ್ತೆ, ಇಲ್ಲ ಅಂದರೆ ಬೇರೆ ತುಂಬ್ಕೊಳ್ತಾರೆ. ಕ್ರಮೇಣ ಕ್ರಮೇಣ ನಮ್ಮ ಅಸ್ತಿತ್ವಕ್ಕೆ ತಿಲಾಂಜಲಿ ಬೀಳುತ್ತೆ. ಇದನ್ನೆಲ್ಲ ಮನಗಂಡು ನೀವು ಈ ಸರಿ ಮಾಡಬೇಕು ಓಟನ್ನ ಅಂತ ಹೇಳ್ಕಂತ ಬಂಧುಗಳೇ, ಇನ್ನೊಂದು ಇದು ಚುನಾವಣಾ ಪ್ರಕ್ರಿಯೆ ಮುಗೀತು. ಇನ್ನೊಂದು ಹೇಳ್ತೀನಿ, ಒಂದನ್ನ ಭಾಳ ಸೂಕ್ಷ್ಮವಾಗಿ ಯಾವ ಥರ ಇದು ಮಾಡ್ತಾರೆ, ನಿಮ್ಮನ್ನು ಯಾವ ಥರ ಮಿಸ್ಗೈಡ್ ಮಾಡ್ತಾರೆ ದುಡ್ಡಿನ ವಿಚಾರದಾಗ ಅನ್ನೋದಕ್ಕೆ ಕಾಗ್ಮಾ ಅಂತ ಒಂದು ಸಂಸ್ಥೆ ತುಮಕೋಸಿಗೋಸ್ಕರ ಮಾಡಿದ್ವಿ ಟ್ರೇಡಿಂಗಿಗೆ ಕ್ಯಾಂಪ್ಕೋ ಜೊತೆಗೆ. ಅಲ್ಲಿ ನಾನು ಸಂಸ್ಥಾಪಕ ಅಧ್ಯಕ್ಷ ಆಗಿದ್ದೆ. 2011ರಲ್ಲಿ ಅದನ್ನು ಉದ್ಘಾಟನೆನ ನಮ್ಮೂರಲ್ಲೇ ಮಾಡಿದ್ವಿ, ನಮಗೆಲ್ಲೂ ಸಿಗ್ಲಿದ್ದಕ್ಕೆ 300 ಜನ ಹಾಕೊಂಡು 1 ಲಕ್ಷ ರೂಪಾಯಿ ಹಾಕಿ 3 ಕೋಟಿ ಬಂಡವಾಳದಲ್ಲಿ ಮಾಡಿದ್ವಿ. 10ನೇ ಇಸ್ವಿ 2011ರಿಂದ 2020ರವರೆಗೂ ನಡ್ಸ್ಕೊಂಬಂದ್ವಿ. ಎಲ್ಲೂ ನಾವು ಲಾಸ್ ಮಾಡಲಿಲ್ಲ. ಎಲ್ಲರಿಗೂ ಒಳ್ಳೆ ಡಿವಿಡೆಂಟ್ ಕೊಟ್ವಿ, 25-28%ವರೆಗೂ ಡಿವಿಡೆಂಟ್ ಕೊಟ್ವಿ. ಅಲ್ಲಿಗೆ ಎಷ್ಟಾಗಿತ್ತು ಅಂದರೆ 2010 ವರ್ಷದ ಅವಧಿಯಲ್ಲಿ ಅವರ 1 ಲಕ್ಷಕ್ಕೆ 1.5 ಲಕ್ಷ ವಾಪಸ್ ಕೊಟ್ಟಿದ್ವಿ. ಜೊತೆಗೆ ಸಂಘದ ದುಡ್ಡನ್ನ 1 ಕೋಟಿ 80 ಲಕ್ಷ ಮಾಡಿದ್ವಿ. ಅದೇ ರೀತಿ ಅಲ್ಲಿ ನಮ್ಮ ತುಮಕೂರು ಹಿಂಭಾಗದಲ್ಲಿ ಬೆಲ್ಟ್ ಇದೆಯಲ್ಲ, ತೂಕ ನಡೀತಲ್ಲ, ಅದ್ರ ಹಿಂದ್ಗಡೆ ಕಾಗ್ಮ 2 ಮಳಿಗೆಯನ್ನು ತಗೊಂಡಿದ್ವಿ, ಅದ್ರ ಹಿಂದ್ಗಡೆ ಜಾಗ ತಗೊಂಡಿದ್ವಿ, 80 ಲಕ್ಷ ರೂಪಾಯಿ ಆಗಿತ್ತು. 4 ವರ್ಷದ ಏನು ಇನ್ಕಮ್ ಟ್ಯಾಕ್ಸ್ನ ಕಟ್ಟಿದ್ವಿ. ಇಷ್ಟೆಲ್ಲ ಮಾಡಿ ಜನಗುಳಿ ಮಾಡಿದಾಗ.
ಚನ್ನಗಿರಿ ಪಟ್ಟಣದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಸಡಗರವನ್ನು ಆಚರಿಸಲಾಯಿತು. ಮಕರ ಸಂಕ್ರಾಂತಿಯ ಅಂಗವಾಗಿ ಮಕ್ಕಳು ವಿವಿಧ ಉಡುಗೆ ತೊಡುಗೆಗಳೊಂದಿಗೆ ಆಗಮಿಸಿದ್ದು, ಈ ಕಬ್ಬನ್ನು ಹಾಕುವ ಮೂಲಕ ಹಾಗೆ ಬಿತ್ತನೆಯ ಬೀಜಗಳನ್ನು ಬೆಳೆಯುವ ಹಾಗೂ ಸಾಂಸ್ಕೃತಿಕ ಉಡುಗೆ ತೊಡುಗೆಗಳನ್ನು ನೆಡುವ ಮೂಲಕ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಶಿಕ್ಷಕಿಯರು ಸಹ ಒಂದು ಹೊಸ ಬಗೆಯ ಉಡುಪುಗಳನ್ನು ಉಡುವ ಮೂಲಕ ಈ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಮೆರುಗನ್ನು ತುಂಬಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.